ಔಷಧಿ ತಗೊಂಡ್ರೆ 2 ಪಟ್ಟು ಎಫೆಕ್ಟ್ ಆಗಿ ಬೇಗ ನೋವು ಕಡಿಮೆ ಆಗುತ್ತೆ. ಆ ಥರನೂ ಮಾಡ್ಬೋದು. ಔಷಧಿ ತಗೊಂಡ್ರೆ ಹಸಿವು ಆಗೋದಿಲ್ಲ ರಾತ್ರಿ, ಹಾಗೂ ಮಾಡ್ಬೋದು. ಇದು 2 ಹೊತ್ತು ತಗೊಳ್ಳೋಂಥ ಔಷಧಿ. ಊಟ ಮಾಡುವ ಅರ್ಧ ಗಂಟೆ 1 ಗಂಟೆ ಮೊದಲು ತಗೋಬಹುದು, ಇಲ್ಲ ರಾತ್ರಿ ಊಟ ಬಿಟ್ಟಾದ್ರೂ ತಗೋಬಹುದು. ಮಧ್ಯಾಹ್ನ 1 ಲೋಟ ನೀರಿನಲ್ಲಿ 1 ಚಮಚ ಗೋಧಿ ಹುಲ್ಲಿನ ಪುಡಿ, ವೀಟ್ ಗ್ರಾಸ್ ಪೌಡರ್ ಅಂತ ಬರ್ದಿದ್ದೀನಿ ಬ್ರಾಕೆಟ್ ಅಲ್ಲಿ. ಇದನ್ನ 1 ಚಮಚ ಹಾಕಿ ಮಧ್ಯಾಹ್ನ ಊಟದಕ್ಕಿಂತ ಮೊದಲು ತಗೊಳ್ಳೋದು. ಇದು ಎರಡೇ ಔಷಧಿ ಇರೋದು. ಬೆಳಿಗ್ಗೆ ರಾತ್ರಿ ಒಂದ್ ತರದ ಔಷಧಿ, ಮಧ್ಯಾಹ್ನ ಗೋಧಿ ಹುಲ್ಲಿನ ಪೌಡರ್. ಇದು ಫುಡ್ ಸಪ್ಲಿಮೆಂಟ್, ಇದು ಮಧ್ಯಾಹ್ನ ತಗೊಳ್ಳೋದು. ಈ ಔಷಧಿ 2 ತಿಂಗಳ ಕಾಲ ಆಗುತ್ತೆ ಔಷಧಿ. ಅದರ ಜೊತೆಗೆ ನಾನು ಹೇಳಿದಂಥದ್ದು ಪಥ್ಯ ಮಾಡಬೇಕು. ನೋವಿಗೆ ಸಂಬಂಧಪಟ್ಟಂತೆ ಈಗ ಯಾರಾದ್ರೂ ಮಾತ್ರೆ ಅದು ತಗೊಳ್ತಾ ಇದ್ರೆ ಸದ್ಯಕ್ಕೆ 1 ವಾರ, 2 ವಾರ, 3 ವಾರ ತಗೊಳ್ಳೋದು. ಇದರ ಜೊತೆಗೆ ಆಮೇಲೆ ನೋವು ಕಡಿಮೆ ಆದಂತೆ ಆದಂತೆ ಮಾತ್ರೆಗಳನ್ನ ನಿಧಾನವಾಗಿ ಹಂತ ಹಂತವಾಗಿ ಮಾತ್ರೆಗಳನ್ನ ನಿಲ್ಲಿಸೋದು. ಇದಿಷ್ಟು ಇದಕ್ಕೆ ಸಂಬಂಧಪಟ್ಟಂತ ಮಾಹಿತಿ. ನಮ್ಗೆ ಇನ್ನೂ ಬೇಗ ನೋವು ಕಡಿಮೆ ಆಗ್ಬೇಕು ಮತ್ತು ನಮ್ಗೆ ಶಾಶ್ವತವಾಗಿ ನೋವು ಬರಬಾರ್ದು ಅಂದ್ರೆ ಈ ಮುದ್ರೆನ ಅರ್ಧ ತಾಸು ಮಾಡ್ಬೇಕು ದಿವಸ. ಇದ್ರ ಹೆಸರು ವಾಯು ಮುದ್ರಾ, ನೆಟ್ಟಲ್ಲಿ ಹೊಡೆದ್ರೆ ಬರುತ್ತೆ. ಸಾಮಾನ್ಯ ನೋವಿರೋರು ಔಷಧಿ ಇಲ್ಲದೇನೆ ಗುಣ ಮಾಡ್ಕೋಬಹುದು. ಇದನ್ನ ದಿನ ಅರ್ಧ ತಾಸು 2 ಸರಿ ಮಾಡ್ರಿ, ಇದನ್ನ ಅರ್ಧ ತಾಸು ದಿನಕ್ಕೆ 2 ಸರಿ ಮಾಡ್ರಿ, ಔಷಧಿ ಇಲ್ಲದೇನೆ ಗುಣ ಆಗುತ್ತೆ. ಪಥ್ಯ ಮಾಡಿದ್ರೆ ಸಾಕು. ಈ ಔಷಧಿ ಜೊತೆಗೆ ಇದನ್ನ ಮಾಡಿದ್ರೆ ಇದರ ಹೆಸರು ಪೃಥ್ವಿ ಮುದ್ರಾ, ಇದು ವಾಯು ಮುದ್ರಾ. ಇವೆರಡು ನೋವಿಗೆ ಸಂಬಂಧಪಟ್ಟಂತವು. ಎರಡೂ ಕೈಲೇ ಮಾಡ್ಬೇಕು, ಹೇಗೆ ಬೇಕಾದ್ರೂ ಕುತ್ಕೋಬಹುದು. ಅರ್ಧ ಗಂಟೆ ಮಾಡ್ಬೇಕು, ಎರಡೆರಡು ಸರಿನೂ ಮಾಡ್ಬೇಕು, ನಾವೇ ಮಾಡ್ಬೇಕು. ನಮ್ ಬದ್ಲಿ ಯಾರ ಕಡೆ ಮಾಡಿಸ್ಬಾರ್ದು. ಕೆಲಸದವ್ರ ಕಡೆ ಖಾಲಿ ಇದಾರಂತ ಅವ್ರಿಗೆ ನೋವು ಕಡಿಮೆ ಆಗ್ಬಿಡ್ತದೆ. ಇದು ಇದರ ಜೊತೆಗೆ ಮಾಡುವಂಥದ್ದು. ಹೊರಗಡೆ ಆಹಾರ ತಿನ್ಬಾರ್ದು, ತಂಗಳು ತಿನ್ಬಾರ್ದು, ಫ್ರಿಜ್ನಲ್ಲಿ ತಿನ್ಬಾರ್ದು, ಚಹಾ ಕಾಫಿ ಕುಡಿಬಾರ್ದು, ಸಕ್ಕರೆ ತಿನ್ಬಾರ್ದು, ಮೈದಾ ತಿನ್ಬಾರ್ದು, ಡಾಲ್ಡಾ ತುಪ್ಪ ತಿನ್ಬಾರ್ದು. ಆಗಲೇ ಹೇಳಿದ್ದೀನಿ, ಹಗಲು ನಿದ್ರೆ ಮಾಡಬಾರ್ದು, ಮಸಾಜ್ ಚೆನ್ನಾಗಿ ಮಾಡ್ಕೋಬೇಕು. ಜೋಳ, ಗೋಧಿ, ರಾಗಿ, ನವಣಿ, ಸಾಮೆ, ತರಕಾರಿ, ಹಣ್ಣುಗಳು ಇಂಥ ಆಹಾರವನ್ನು ಇದಕ್ಕೆ ಉಪಯೋಗಿಸ್ಬೇಕು. ಯಾರಿಗೆ ವೆರಿಕೋಸ್ ಆಗಿದೆ ಅವರು ದಿನಾಲು ಬೆಳಿಗ್ಗೆ 5 ನಿಮಿಷ, ಸಂಜೆ 5 ನಿಮಿಷ ವಜ್ರಾಸನವನ್ನ ಮಾಡಬೇಕು. ಮೃದುವಾದ ಹಾಸಿಗೆ ಮೇಲೆ ವಜ್ರಾಸನ ಮಾಡಿದ್ರೆ ವೆರಿಕೋಸ್ ಆಗಿರುವಂತಹ ನರಗಳು ಕರಗುತ್ತವೆ. ವೆರಿಕೋಸ್ ಆಗಿರೋರು ಮಾತ್ರ ವಜ್ರಾಸನ ಮಾಡಬೇಕು, ಈ ಮುದ್ರೆ ಒಂದು ಮಾಡಬೇಕು. ಇದ್ರ ಹೆಸರು ಸೂರ್ಯ ಮುದ್ರಾ. ಇದನ್ನ ಯಾರು ದಿನ 1 ತಾಸು ಮಾಡ್ತಾರೆ, 1 ವರ್ಷಕ್ಕೆ 12 kg ತೂಕ ಕಡಿಮೆ ಆಗುತ್ತೆ. 1 ವರ್ಷ ಮಾಡ್ಬೇಕು. ಹೆಂಗ ಬಿಟ್ಟು ಬಿಡದೆ ಚಾ ಕುಡಿತಾರಲ್ಲ, ಹೊಟ್ಟೆ ತಪ್ಪದಂಗೆ ಹಂಗ್ ಮಾಡ್ಬೇಕಿದೆ. 1 ತಾಸು ಮಾಡಿದ್ರೆ 12 kg ತೂಕ ಕಡಿಮೆ ಆಗ್ತದೆ. ತೂಕದಿಂದ ಇರುವಂತ ನೋವುಗಳೆಲ್ಲ ಕಡಿಮೆ ಆಗ್ತದೆ. ಅದರ ಜೊತೆಗೆ ಅಸ್ತಮಾ, ಅಲರ್ಜಿ, ಕೆಮ್ಮು, ಕಫ ಕೂಡ ಹೋಗ್ಬಿಡುತ್ತೆ, ಥೈರಾಯ್ಡ್ ಕೂಡ ಹೋಗ್ಬಿಡುತ್ತೆ.
ಗೊತ್ತಾಯ್ತಾ? ಇದರ ಹೆಸರು ಸೂರ್ಯ ಮುದ್ರಾ. ಇದರ ಹೆಸರು. ಇದನ್ನ ಈ ಸಂಬಂಧ ತೂಕ ಇರೋರು, ವೆರಿಕೋಸ್ ವೇನ್ ಇರೋರು ಮಾಡಬೇಕು. ಆಗಲೇ ಹೇಳಿದ್ದೀನಿ, ಶುಗರ್ ಇರೋರು ಜೇನುತುಪ್ಪನ 4-5 ಡ್ರಾಪ್ ಮಾತ್ರ ಹಾಕಬೇಕು ಅಂತ ಹೇಳಿದ್ದೀನಿ. ತುಂಬಾ ನೋವಿದೆ ನಮಗೆ ಅಂತ ಅನ್ನೋರು ದಿನಾಲೂ ಮಸಾಜ್ ಮಾಡಿಕೊಂಡ್ರೆ ನೋವು ಕಡಿಮೆ ಆಗುತ್ತೆ. ಮಾತ್ರೆಗಳ ಬಗ್ಗೆ ಹೇಳಿದ್ದೀನಿ. ಇದಿಷ್ಟು ಮಾಡ್ಕೊಂಡು 2 ತಿಂಗಳ ಔಷಧಿ ಆಗುತ್ತೆ. ಖಾಲಿ ಆಗುವಾಗ ಮತ್ತೆ ಬಂದು ಔಷಧಿ ತಗೊಂಡೋಗ್ಬೇಕು. ಮತ್ತೊಮ್ಮೆ ಹೇಳ್ತೀನಿ, 2-3 ವರ್ಷ ನಡೀದೇ ಇರೋರು ಸಹಿತ ಇದಕ್ಕೆ ಓಡಾಡ್ತಾರೆ ಅಂತ ಹೇಳಿದ್ದೀನಿ. ಹೌದಾ? ಪಾರ್ಸಿ ಆಗಿರೋರು ಯಾರಾದರೂ ಇದ್ರಾಗಿದ್ರೆ ಅವ್ರು ದಿನಾಲು 4-5 ಅಥವಾ 6 ಹಸಿ ಬೆಳ್ಳುಳ್ಳಿಯನ್ನ ಊಟದಲ್ಲಿ ತಿನ್ಬೇಕು. ಇದೇ ಔಷಧಿ ಜೊತೆಗೆ ಊಟದಲ್ಲಿ ಹಸಿ ಬೆಳ್ಳುಳ್ಳಿ ಏನ್ ಹೇಳ್ತೀವಿ ಎಸಳುಗಳನ್ನ ತಿನ್ಬೇಕು ಹಸಿದು. ಆಮೇಲೆ ಒಂದ್ ಸಾರಿ ದಿನಕ್ಕೆ ಹುರುಳಿಯ ತಯಾರು ಮಾಡಿರೋದು ಗಂಜಿಯನ್ನ ಕುಡಿಬೇಕು. ಈ ಮುದ್ರೆನ ಅವ್ರಿಗೆ ಎರಡೂ ಕೈಲಿ ಮಾಡಕ್ ಬರ್ಲಿಕ್ಕೆ ಒಂದೇ ಕೈಲಿ ಮಾಡಿಸ್ಬೇಕು, ಇಲ್ಲಾಂದ್ರೆ ಹಿಂಗ್ ಮಾಡಿ ಬಟ್ಟೆ ಕಟ್ಟಬೇಕು ಅದಕ್ಕೆ ಬಿಗಿಯಾಗಿ. 20 ನಿಮಿಷ ಆದ್ಮೇಲೆ ಬಿಚ್ಚಬೇಕು. ಆದಷ್ಟು ಬೇಗ ಅವ್ರಿಗೆ ಆರಾಮಾಗುತ್ತೆ. ಇದು ಜಾಯಿಂಟ್ ಪೇನಿಗೆ ಸಂಬಂಧಪಟ್ಟಂತ ಒಟ್ಟಾರೆ ಎಲ್ಲಾ ನೋವಿಗೆ ಸಂಬಂಧಪಟ್ಟಂತ ಮಾಹಿತಿ. ಈ ಔಷಧಿ ತಗೊಂಡು ಮನೆಗೆ ಹೋಗಿ ಬಿಚ್ಚಿದ ಮೇಲೆ ಗಾಬಾಗ್ಬಿಡ್ತೀವಿ, ಹೆಂಗ್ ತಗೊಳ್ಳೋದು ಇದನ್ನ ಅಂತ ಅನಿಸ್ತದೆ, ನೆನಪಾರ್ಬಿಟ್ಟಿರ್ತೀವಿ. ಅವಾಗ ವಿಡಿಯೋ ಹಾಕಿ ನೋಡಿ ಔಷಧಿಯನ್ನ ಮಾಡಬೇಕು. ಗೊತ್ತಾಯ್ತಾ? ನಮಸ್ಕಾರ. ಇಡ್ರಿ, ಮುಗ್ದಿದೆ. ಯಾರ್ಯಾರೀಗ ಈ ಸಂಬಂಧ ವಿಡಿಯೋ ಮಾಡ್ಕೊಂಡಿದೀವಿ ಅವ್ರು ಎದ್ದು ಬಿಟ್ಟು ಅಲ್ಲಿ ಒಳಗಡೆ ಹೋಗ್ರಿ, ಔಷಧಿ ಕೊಡ್ತಾರೆ.